ಅಂತ ಹೇಳ್ತಿದ್ದಾರೆ.
ನೋಡಿ, ಈಗ congress ನಲ್ಲಿ ಬಳೆ ಬೇಗುದಿ ಸ್ಟಾಪ್ ಸ್ಟಾರ್ಟ್ ಆಗಿದೆ. ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಬೇಕಂತ ಹೇಳಿ ಆ ಕುರ್ಚಿಯನ್ನು ಬಲವಂತವಾಗಿ ಸಿದ್ದರಾಮಯ್ಯರಿಂದ ಬಿಡಿಸಿ ಕೊಡ್ತಾರೆ. ಡಿ ಕೆ ಶಿವಕುಮಾರ್ ಏನ್ ಹೇಳ್ತಾರೆ, congress ಕಚೇರಿ ದೇವಸ್ಥಾನ ಇದ್ದಂಗೆ, ನನ್ನನ್ನ bjp ಬನ್ನಿ, bjp ಬರ್ತೀರಾ ಇಲ್ಲ ಜೈಲಿಗೆ ಹೋಗ್ತೀರಿ ಅಂತ ಹೇಳಿದ್ರೆ ನೀನೆ ಡಿ ಕೆ ಶಿವಕುಮಾರ್ ಅವರು. ನಾನು ಕೇಳ್ತೀನಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ನಿಮ್ಮನ್ನ bjp ಯಾರು ಆಹ್ವಾನ ಮಾಡಿದ್ರು? ಭ್ರಷ್ಟಾಚಾರ ಮಾಡಿದ್ ನೀವು, ಕೆ ಆರ್ ಜೈಲಿಗೆ ಹೋದ್ರೆ ನೀವು. ಆದರೆ ಈ ಕುರ್ಚಿ ಕದ ನಡೀತೈತೆ, ಈ ಕುರ್ಚಿಗೋಸ್ಕರ ಏನು ಹೈಕಮಾಂಡ್ ಆಶೀರ್ವಾದ ಇದ್ರು ಸಾಕು ಅಂತ ಹೇಳಿ ಡಿ ಕೆ ಶಿವಕುಮಾರ್ ಹೇಳ್ತಾರೆ. ಇನ್ನೊಂದ್ ಕಡೆ ಸಿದ್ದರಾಮಯ್ಯನವರು ಗೃಹ ಸಚಿವರು, ಅವರ ಸಚಿವ ಮಿತ್ರರು, ಸಂಪುಟ ಸದಸ್ಯರು, ಶಾಸಕಾಂಗ ಸಭೆ ಅಂದ್ರೆ ಶಾಸಕರ ಬೆಂಬಲ, ಹೈಕಮಾಂಡ್ ಆಶೀರ್ವಾದ ಬೇಕಂತ ಹೇಳಿ ಪರಮೇಶ್ವರ್ ಹೇಳಿದ್ದಾರೆ. ಹಂಗಾಗಿ G Parameshwar Siddaramaiah D K Shivakumar ಮಧ್ಯೆ ಅವಕಾಶವಾದಿ ರಾಜಕಾರಣಿ, ಅವಕಾಶವಾದಿ ರಾಜಕಾರಣಿ ಜಿ ಪರಮೇಶ್ವರ್ ಅವರು ಒಳ್ಳೆ ಮನುಷ್ಯ, ಗೌರವ ಇದೆ, ನಾನು ಎಲ್ಲರ ಬಗ್ಗೆ ಟೀಕೆ ಮಾಡ, ಆದರೆ ಇಬ್ಬರ ಮಧ್ಯೆ ನನಗ್ಯಾಕೆ ಅವಕಾಶ ಸಿಗಬಾರ್ದು ಅಂತ ಹೇಳ್ತಾರೆ. ಒಬ್ಬ ಗೃಹ ಸಚಿವರಾಗಿ ಇಡೀ ಮಾಧ್ಯಮದಲ್ಲಿ ಚರ್ಚೆ ಇರ್ತದೆ, ರಾಜ್ಯದ ಉದ್ದಗಲಕ್ಕೆ ಆಕ್ರೋಶಗಳಾಗ್ತವೆ ಸಂಘ ಪರಿವಾರದ ಬಗ್ಗೆ ಪ್ರಿಯಾಂಕ ಖರ್ಗೆ ಪತ್ರ ಬರೋದಕ್ಕೆ. ಹಂಗೆ ಸಚಿವ ಸಂಪುಟದಲ್ಲಿ ನೀವು ಇರ್ಲಿಲ್ವಾ? ನಿಮ್ಗೆ ಕಣ್ಣಿರ್ಲಿಲ್ವಾ? ಕಿವಿ ಇಲ್ವಾ ಕೇಳಿಸೋಣಕ್ಕೆ? ಪರಮೇಶ್ವರ್ ಅವರೇ, ನಿಮ್ಮ ಅಸಹಾಯಕತೆಯನ್ನ ಒಬ್ಬ ಗೃಹ ಸಚಿವರಾಗಿ ರಾಜ್ಯದ ಜನರ ಮುಂದೆ ಅಸಹಾಯಕತೆಯನ್ನು ವ್ಯಕ್ತಪಡಿಸ್ತೀರಿ. ನೀವೊಬ್ಬ ಗೃಹ ಸಚಿವರು, ನಿಮಗೆ ದಮ್ಮು ತಾಕತ್ತಿದ್ರೆ ಈ ಯಾರು ಜಿಹಾದಿಗಳೇ, ಕೆಲವು ಅಲ್ಪಸಂಖ್ಯಾತ ಗುಂಡಾಗಳು, ದೇಶದ್ರೋಹಿಗಳು, ಅವರನ್ನ ಬಂಧಿಸಿ, ಎಲ್ಲ ಗೊತ್ತಿದೆ, ಕಪಟ ನಾಟಕ ಆಡಬಾರ್ದು, ಪತ್ರ ಬರೆದು ಎಲ್ಲ ಮಾಧ್ಯಮದ ವರದಿಯಾಗಿದೆ. ಸುಳ್ಳು ಜನರಿಗೆ ಹೇಳ್ತಕ್ಕಂಥ ಜನರಿಗೆ ಕಿವಿಗೆ ಹೂ ಮೂಡಿಸ್ಬೇಡ್ರಿ. ಜನ ನಿಮ್ಗೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಕಿವಿಗೆ ಹೂ ಮೂಡಿಸಿ ವಾಪಸ್ ಕಳಿಸ್ತಾರೆ ಮನೆಗೆ. ಪರಮೇಶ್ವರ್ ಅವರು ಗೊತ್ತಿಲ್ಲ ಅಂದ್ರೆ ಅವರ ಅಸಹಾಯಕತೆ ವ್ಯಕ್ತಪಡಿಸ್ತಾರೆ. ಹಂಗಾರೆ ಸಚಿವ ಸಂಪುಟದಲ್ಲಿ ನಿನ್ನೆ ಇರ್ಲಿಲ್ವಾ?